ಎಲ್ಲಾನು ನಿನ್ನಿಂದಾನೇಪ್ಪ. ಸಕಲವೂ ನೀನೆ, ಸರ್ವವೂ ನೀನೆ, ಸರ್ವಸ್ವವೂ ನೀನೆ. ನಿನ್ನ ಕರುಣಾ ದೃಷ್ಟಿ ಎಲ್ಲರ ಮೇಲೂ ಸದಾಕಾಲನೂ ಇರಲಿ. ಧನ್ಯೋಸ್ಮಿ.
ಹಾಯ್ ಗೈಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಬಯಸುತ್ತಾ ಇನ್ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್.
3, 2, 1.
KA 10 ಅಂದರೆ ಏನು ಅಂತ ಕ್ವಶನ್ ಮಾರ್ಕ್ ಆಗಲೇಬೋದು. ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದೇ ಇರ್ಬೋದು. KA 10 ಅಂದರೆ ಏನು ಅಂತ ಗೈಸ್, ಅದು ಬೇರೆ ಏನೂ ಅಲ್ಲ ಗೈಸ್, ಅದು ನಮ್ಮ ಜಿಲ್ಲೆ ಹೆಸರು ಗೈಸ್.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿಹಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಆಹಾ ನಾವಾ.
ಇಲ್ಲ ಗೈಸ್, ಜಾನಪದ ಕಲೆಗಳ ತವರೂರು ಅನ್ನೋಕ್ಕೆ ತುಂಬ ಇಷ್ಟಪಡ್ತೀನಿ ಗೈಸ್. ಬೇರೆ ಯಾವುದೂ ಅಲ್ಲ ಗೈಸ್, ಚಾಮರಾಜನಗರ. ಹೌದು.
It should not be played like this.
Guys, ಹೆಮ್ಮೆಯಿಂದ ಹೇಳ್ಕೊಬೋದು ಗೈಸ್. ಎಷ್ಟೋ ಜನ ಬಂದಿದ್ದಾರೆ ಗೈಸ್, ಯೂಟ್ಯೂಬರ್ಸ್ ಆಗಲಿ, ಕಲಾವಿದರಾಗಲಿ, ಎಷ್ಟೋ ಜನ ಬಂದಿದ್ದಾರೆ ಗೈಸ್. ಅದೇ ಥರ ನಾನು ಒಬ್ಬ ಚಿಕ್ಕ ಹುಡುಗ ಗೈಸ್, ಅದೇ ಥರ ಒಂದು ಚಿಕ್ಕದಾಗಿ ಏನೋ ಒಂದು ಮಾಡೋಣ ಅನ್ಕೊ ಬಂದಿದ್ದೀನಿ ಗೈಸ್. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಗೈಸ್, ಚಾಮರಾಜನಗರ ಜನತೆ. ಅದೇ ಥರ ಕರ್ನಾಟಕ ಜನತೆ ಆಗಿರ್ಬೋದು, ಚಾಮರಾಜನಗರ ಜನತೆ ಆಗಿರ್ಬೋದು, ನೀವು ನನ್ನ ಬೆಳೆಸ್ತೀರ ಅಂತ ಒಂದು ನಂಬಿಕೆ ಇದ್ದೇ ಇದೆ, ಬೆಳೆಸೇ ಬೆಳೆಸ್ತೀರ ಅಂತ ನಂಬಿಕೆ ಇದೆ. ಅದೇ ಥರ ಮಾಡ್ಕೊಂಡು ವಿಡಿಯೋ ಯಾವತ್ತೂ ಸ್ಟಾಪ್ ಮಾಡಲ್ಲ ಗೈಸ್. ಇದಂತೂ ಇಷ್ಟ ಆಗಿತ್ತು ಗೈಸ್. ನಮ್ಮ ಜಿಲ್ಲೆಯ ಬಗ್ಗೆ KA 10 ಅಂದರೆ ಏನು ಅಂತ ತಿಳ್ಕೊಂಡ್ರಿ ಅನ್ಕೋತೀನಿ. ಏನಾದ್ರು ತಪ್ಪಾಗಿ ನಾ ಹೇಳಿದರೆ, ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅನ್ನೋ ಥರ.
ಅಣ್ಣ, ನಮ್ಮೂರಲ್ಲಿ ನಮ್ದೇ ಹವಾ ಇರ್ಬೇಕು.
ತಿಳ್ಕೊಂಡ್ರಿ ಅನ್ಕೋತೀನಿ. ಏನಾದ್ರು ತಪ್ಪಾಗಿ ನಾ ಹೇಳಿದರೆ, ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅನ್ನೋ ಥರ. ಮುಂದಿನ ನೆಕ್ಸ್ಟ್ ಹೋಗೋಣ ಬನ್ನಿ ಗೈಸ್. ಗೈಸ್, ನೆಕ್ಸ್ಟ್ ಬಗ್ಗೆ ಹೇಳ್ತಾ ಇರೋದು ಏನಂದರೆ ಗೈಸ್, ಅದೇ ಥರ ನಂದು ಯೂಟ್ಯೂಬಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಮ್ಯೂಸಿಯಂ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದೆ ಗೈಸ್.
ಆ ವಿಡಿಯೋ ಯಾರ್ಯಾರು ನೋಡಿದ್ದೀರ ಅವ್ರಿಗೆ ತುಂಬ ಧನ್ಯವಾದಗಳು. ಯಾರ್ಯಾರು ನೋಡಿದ್ರೆ ದಯಮಾಡಿ ನೋಡಿ ಅಂತ ಕೇಳ್ಕೊತಾ, ಯಾರು ಈ ಮೊದಲನೇ ವಿಡಿಯೋ ನೋಡ್ತಾರೆ ದಯವಿಟ್ಟು ಆ ವಿಡಿಯೋ ನೋಡಿಕೊಂಡು ದಯಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ. ಗೈಸ್, ಆ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಆ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ದಯಮಾಡಿ ಯಾರ್ಯಾರು ಇದ್ದೀರೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತಾ, ವಿಷ್ಣುದಾದ ಅಭಿಮಾನಿಗಳು ಯಾರ್ಯಾರು ಇದ್ದಾರೆ ದಯಮಾಡಿ ಪ್ರತಿಯೊಬ್ಬರಿಗೂ ತಲುಪಲಿ, ಕರ್ನಾಟಕ ಜನತೆಗೆ ಪ್ರತಿಯೊಬ್ಬರಿಗೂ ತಲುಪಲಿ ಅಂತ ಅದೇ ಥರ ಕೇಳ್ಕೊತಾ ಇದ್ದೀನಿ ಗೈಸ್. ಅದೇ ಥರ ಮಾತು ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಗೈಸ್, ಎಲ್ಲರಿಗೂ ಅಲ್ಲ, ಸ್ವಲ್ಪ ಜನಕ್ಕೆ ಗೈಸ್. ಇದು ನನ್ನ ಬಗ್ಗೆ ಹೇಳ್ಕೊತಿರೋದಲ್ಲ ಗೈಸ್.
ಹುಡುಗ ಬೆಳೀತಾ ಇದ್ದಾನೆ, ಏನಾದ್ರು ಒಂದು ಹುಡುಗ.
ಇದು ಯಾವ್ದಾದ್ರು ಒಂದು ಕೆಲಸ ಕೈ ಹಾಕಿದ್ದಾನೆ ಅಂದರೆ ಅದು ಯಾರು ಸಹಿಸ್ಕೊಳ್ಳಲ್ಲ ಗೈಸ್. ಎಲ್ಲ ಹೊಟ್ಟೆ ಕಿಚ್ಚು ಪಡೋದು, ಏನಕ್ಕೆ ಗೈಸ್ ಅದೆಲ್ಲ ಹೊಟ್ಟೆ ಕಿಚ್ಚು ಪಡೋದು ಆಗಲಿ, ಮತ್ತು ಹುಡುಗನ ಹೀಯಾಳ್ಸೋದಾಗಲಿ, ನಗೋದು, ಆಡ್ಕೊಂಡು ನಗೋದಾಗಲಿ.
ಏಯ್ ಆಂಟೋನಿ, ದೇವರು ಒಳ್ಳೆಯವ್ರಿಗೆ ತುಂಬಾ ಕಷ್ಟ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವ್ರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ. ಈ ಮಾತನ್ನು ಯಾವಾಗ್ಲೂ ಜ್ಞಾಪಕ ಇಟ್ಕೊ.
ಬೆಳೆಯೋಕ್ಕಿಂತ ಮುಂಚೆ ಏಯ್ ಇವನ ಕೈಲಾಗುತ್ತಾ, ಇವನು ವೇಸ್ಟ್ ಮಾಡಿ, ಇವನ ಕೈಲಿ ಏನೂ ಆಗಲ್ಲ, ಇವನ ದಂಡ್ಪಿಂಡ ಅಂತ ಬೈತಾರೆ. ನೆಕ್ಸ್ಟ್ ಬಂದು ಆಮೇಲೆ ಏನಾದರೂ ಒಂದು ಏನಾದ್ರು ಹೊಸ್ದಾಗಿ ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ಪುನಃ ಇವನ ಕೈಲಿ ನಗೋದು,
ಜೀವನದಲ್ಲಿ ತಾನ್ ಏನ್ ತಪ್ಪು ಮಾಡದೇ ಇದ್ರು, ಯಾರೇನೇ ಕಷ್ಟ ಕೊಟ್ರು, ಯಾರೇನೇ ತೊಂದರೆ ಕೊಟ್ರು, ಅದನ್ನೆಲ್ಲ ನಗು ನಗುತ್ತಾ ಅನುಭವಿಸ್ಲಿ ಅಂತಾನೆ ಆ ದೇವ್ರು ಹುಟ್ಟಿರೋ ಜೀವ ಅದು.
ಆಡ್ಕೊಳ್ಳೋದು ಗೈಸ್. ಇಂಥವ್ರಿಗೆಲ್ಲ ಒಂದು ವೀಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ ಗೈಸ್.
ಬಿಡು, ಮೆರೆಬವರು ಮೆರೆಯಲಿ ಬಿಡು, ನಿನ್ನ ಪಾಡಿಗೆ ನೀನಿರು. ಉರಿಬವರು ಬೂದಿಯಾಗಿ ಹೋಗುತ್ತಾರೆ, ಕುದಿಬವರು ಹಾವಿಯಾಗಿ ಹೋಗುತ್ತಾರೆ, ಮೆರೆಬವರು ಬೇಗ ಮರೆಯಾಗಿ ಹೋಗುತ್ತಾರೆ. ನಿಷ್ಕಲ್ಮಶವಾದ ಕಾಯಕವಷ್ಟೇ ಆ ಪರಮಾತ್ಮನಿಗೆ ಪ್ರಿಯವಾಗುವುದು. ಏಯ್!
ಗೈಸ್, ವಿಡಿಯೋ ನೋಡ್ಕೊ ಬಂದ್ರಲ್ಲೆಲ್ಲ ಅಂಥವ್ರಿಗೆ ಹೇಳೋದು ಇಷ್ಟೇ ಗೈಸ್. ಮೇಲೊಬ್ಬ ದೇವರು ಇದ್ದೇ ಇರ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದು ಆಗೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಗೈಸ್, ಅದೇ ಥರ ನಮ್ಮ ಹತ್ರ ಏನಾರು ಇದ್ದರೆ ಮಾತ್ರ ಗೈಸ್ ಎಲ್ಲ ಇರೋದು ಗೈಸ್. ನಮ್ಮ ಹತ್ರ ದುಡ್ಡು ಕಾಸು ಏನು ಇಲ್ಲ ಅಂದರೆ ಗೈಸ್ ಯಾರೂ ಬರಲ್ಲ ಗೈಸ್. ಇದಂತೂ
ದುಡ್ಡಿಗೆ ದುನಿಯಾ ಅಂದರು, ದುಡ್ಡು ಮಾಡಿದ ದೊಡ್ಡ ದಣಿಗಳು, ದುಡ್ಡನ್ನೇ ದೇವರೆಂದರು, ದುಡ್ಡು ಇಲ್ಲದ ಎಲ್ಲ ಪ್ರಜೆಗಳು.
ಸತ್ಯ ಗೈಸ್. ಇವು ಜನಗಳಿಗೆ ಹೇಳೋದು ಒಂದೇ ಮಾತು ಗೈಸ್, ದಯವಿಟ್ಟು ನೀವು ನಿಮ್ಮ ಕಡೆ ಗುರಿ ಕಡೆ ಗಮನ ಕೊಡಿ, ಆ ಕಡೆ ಈ ಕಡೆ ಗಮನ ಬೇಡ. ಯಾಕಂತ ಈ ಮಾತು ಹೇಳ, ನಿಮ್ಮ ಹತ್ರ ದುಡ್ಡು ಅನ್ನೋದಿದ್ದರೆ ಎಲ್ಲ ಬರ್ತಾರೆ, ದುಡ್ಡಿಲ್ಲ ಅಂದರೆ ಒಂದು ನಾಯಿ ಕೂಡ ಮೂಸು ನೋಡಲ್ಲ. ಇದಂತೂ 100% ಸತ್ಯ ಗೈಸ್. ಈ ಕಾಲ ಹೆಂಗೆ ಅಂದರೆ ಒಳ್ಳೆ ಜನಕ್ಕೆ ಒಳ್ಳೆ ಮಾತಿಗೆ ಬೆಲೆಯೇ ಇಲ್ಲ ಗೈಸ್. ಎಲ್ಲಕ್ಕೂ ದುಡ್ಡು, ಪ್ರತಿಯೊಬ್ರಿಗೂ ದುಡ್ಡು. ದುಡ್ಡಿದ್ರೆ ನಾನು, ದುಡ್ಡಿಲ್ಲ ಅಂದರೆ ನಾನು.
ಅರ್ಥ ಮಾಡ್ಕೊಳ್ಳಲೇ, ಈ ಜಗತ್ತಲ್ಲಿ ದುಡ್ಡು ದುಡ್ಡಿರ್ಬೇಕು. ನನ್ ಮಗನೇ, ದುಡ್ಡಿದ್ರೆ ಇಡೀ ಜಗತ್ತೇ ನಮ್ಮ ನೋಡಿ ಸಲಾಂ ಸಲಾಂ ಹೊಡೆಯುತ್ತೆ.
ಆ ಥರ ಗೈಸ್. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ನಿಮ್ಮ ಗುರಿ ಕಡೆ ಗಮನ ಕೊಡಿ. ನೀವು ಯಾವ ಕೆಲಸ ಮಾಡ್ತೀರ ಅದ್ರ ಮೇಲೆ ಗಮನ ಕೊಡಿ. ಅದೇ ಥರ ಗೈಸ್, ನೀವು ಯಾವ್ದು ಮಾಡ್ತೀರ ಅದ್ರ ಮೇಲೆ ಗಮನ ಕೊಡಿ ಗೈಸ್. ನಿಮ್ಮ ಎಜುಕೇಷನ್ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ ಗೈಸ್, ಹೆಮ್ಮೆಯಿಂದ
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು. ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಮಾಡಿ ಗೈಸ್. ನಾವು ಅದೇ ಥರ ಇನ್ನೊಂದು ಮಾತು ಗೈಸ್, ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಗೈಸ್. ಇದೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ನಿಮ್ಮ ಅಪ್ಪ ಅಮ್ಮ ನೀವು ಚಿಕ್ಕವರಿದ್ದಾಗ ಹಗಲು ನೈಟು ಒಂದು ಕೆಲಸ ಮಾಡಿ, ಅವರು ಮನೆ ಕೆಲಸ ಮಾಡಿ ಗೈಸ್, ನಮಗೆ ತುಂಬ ಕಷ್ಟ ಬಿದ್ದಿರ್ತಾರೆ ಗೈಸ್. ಪಾಪ ಅವರ
ಅಪ್ಪ ಅಮ್ಮ ಇನ್ನೋಸೆಂಟ್ ಕಣ್ರೆ, ಮಕ್ಕಳೇ ಅವ್ರಿಗೆ ಪ್ರಪಂಚ. ಅವ್ರ ನೋವು ನಮ್ಗೆ ಇವಾಗ ಅರ್ಥ ಆಗಲ್ಲ, ನಾವು ಅಪ್ಪ ಅಮ್ಮ ಆದಾಗಲೇ ಅರ್ಥ ಆಗೋದು.
ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಗೈಸ್. ಗೈಸ್, ನಾ ಹೇಳಿದ್ರೆ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅನ್ನೋ ಥರ. ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಅದೇ ಥರ ಒಂದು ಲೈಕ್ ಕೊಡಿ, ಅದೇ ಥರ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಆದಷ್ಟು ಜನಕ್ಕೆ ತಲುಪಲಿ ಅನ್ನೋ ಕೇಳ್ಕೊತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ guys. Thank you so much. Jai Hind, Jai Karnataka ಮಾತೆ.
ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.